ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ನೋಡೋಣ. ಮತ್ತು ನೋಡಿ, ಕೊಬ್ಬರಿ ಎಲ್ಲ ತುರಿದಿಟ್ಕೊಂಡಿದ್ದೀನಿ ನಾನು 2 ಕಪ್ ಆಗೋಷ್ಟು. ಯಾವ ಕಪ್ಪಿಂದ ಅಂದರೆ ಈ ಕಪ್ಪಿಂದ ನಾನು 2 ಕಪ್ಪು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಬನ್ನಿ ಇವಾಗ ಪೌಡ್ರ್ ಮಾಡ್ಕೊಳ್ಳೋಣ. ಬೇಗನೆ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಎಷ್ಟು ದಿನ ಇಟ್ಟರು ಕೂಡ ಕೆಡಲ್ಲ, ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋಣ ನೋಡೋಣ.
ಫ್ರೆಂಡ್ಸ್, ಮೊದಲಿಗೆ ಒಂದು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಇವಾಗ 2 ಕಪ್ಪು ನಾನು ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಇದನ್ನು ಪೌಡ್ರು ಮಾಡ್ಕೊಂಡಿದ್ದೀನಿ ನಾನು. ಇಷ್ಟು ಸಣ್ಣ ಸಣ್ಣದಾಗಿದ್ದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಮೇಲ್ಗಡೆ ಸಿಪ್ಪೆ ಬೇಕಾದ್ರೂ ತೆಗಿಬೋದು, ನಾನು ಸಿಪ್ಪೆ ತೆಗ್ದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಕಲರ್ ಈ ಥರ ಇದೆ. ಯಾವಾಗಲೂ ಅಷ್ಟೇ, ಯಾವುದೇ ಸ್ವೀಟ್ ಮಾಡಬೇಕಾದ್ರೆ ಸ್ವಲ್ಪ ದಪ್ಪ ತಳ ಇರೋ ಅಂಥ ಪಾತ್ರೆ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಸ್ವೀಟೆಲ್ಲ ಚೆನ್ನಾಗಿ ಬರುತ್ತೆ, ಬೇಗನೆ ತಳ ಹಿಡಿಯಲ್ಲ. ಇವಾಗ 2 ಕಪ್ಪನ್ನು ಕೂಡ ಹಾಕಿದ್ದೀನಿ. ಇವಾಗ ಇದನ್ನು ಕಡಿಮೆ ಉರಿಯಲ್ಲಿ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಕೊಬ್ಬರಿ ಮಿಠಾಯಿ ಅಂದರೆ ಯಾರಿಗಿಷ್ಟ ಇಲ್ಲ ಇಲ್ಲಿ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಎಷ್ಟು ದಿನ ಇಟ್ಟರೂ ಕೂಡ ಕೆಡಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇಷ್ಟು ಬಿಸಿ ಆದರೆ ಸಾಕು. ಮತ್ತು ನೋಡಿ ಎಷ್ಟು ಸಣ್ಣಕ್ಕೆ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ ಅಂತ. ಇದಕ್ಕೆ ಇವಾಗ ಒಂದು ಅರ್ಧ ಕಪ್ಪು ನಾನು ಹಾಲನ್ನ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ಹಾಲು ಹಾಕಿದ ತಕ್ಷಣ ಮಿಕ್ಸ್ ಮಾಡ್ತಾಯಿರಿ ನೀಟಾಗಿ ಎಲ್ಲನೂ. ನೋಡಿ, ಹಾಲು ಹಾಕಿದ ತಕ್ಷಣ ಎಷ್ಟು ಬೇಗ ಅಬ್ಸರ್ವ್ ಮಾಡ್ಕೋತು ಕೊಬ್ಬರಿ ತುರಿ ಅಂತ. ತುಂಬಾ ಸಿಂಪಲ್ ಫ್ರೆಂಡ್ಸ್, ಯಾರು ಬೇಕಾದ್ರೂ ಮಾಡ್ಬೋದು, ತುಂಬಾ ಸುಲಭವಾಗಿದೆ ಕೊಬ್ಬರಿ ಮಿಠಾಯಿ ಮಾತ್ರ. ನೋಡಿ, ಸ್ವಲ್ಪನೂ ಕೂಡ ಹಾಲು ಹಾಕಿರೋಗೆ ಇಲ್ಲ, ಆ ಥರ ಕಾಣ್ತೈತೆ. ಇದಕ್ಕೆ ಇವಾಗ 1.25 ಕಪ್ಪು ನಾನು ಸಕ್ಕರೆ ತಗೋತಾ ಇದ್ದೀನಿ. ನಿಮಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸ್ವೀಟ್ ಜಾಸ್ತಿ ತಿನ್ನೋರಾದರೆ ನಾನು ಮೀಡಿಯಮಾಗಿ ಹಾಕ್ತಾಯಿದ್ದೀನಿ ಸಕ್ಕರೆನ. ನಾನು 1.25 ಕಪ್ಪು ಸಕ್ಕರೆ ತಗೊಂಡಿದ್ದೀನಿ. ಇವಾಗ ಆದರೂ ಅಷ್ಟೇ ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ಯಾಕಂದರೆ ಸಕ್ಕರೆ ಸ್ವಲ್ಪ ಕೊಬ್ಬರಿ ಜೊತೆ ಸ್ವಲ್ಪ ಕರ್ಗೋ ತನಕ.
ಇದನ್ನು ಯಾವಾಗಲೂ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಾ ಇರಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಮಾತ್ರ. ಈ ಥರ ಫ್ರೈ ಮಾಡ್ತಾಯಿರೋ ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ.
ನಾವು ಹೊರಗಡೆ ಎಲ್ಲ ಚುರುಮುರಿ ತಿನ್ನೋಕೆ ಹೋದಾಗ ಕೊಬ್ಬರಿ ಮಿಠಾಯಿನೇ ಮೊದಲು ತಗೊಂಡು ತಿನ್ನೋದು, ಅಷ್ಟು ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೇಲೇ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತಲ್ವ. ಇದಕ್ಕೆ ಇವಾಗ 4 ಟೇಬಲ್ ಸ್ಪೂನು ಹಾಲಿನ ಪೌಡ್ರ್ ಹಾಕೋಣ.
ನೋಡಿ, 4 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಅಷ್ಟೇ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರೋಣ, ಕಡಿಮೆ ಊರೆಲ್ಲ ಇಟ್ಕೊಂಡು. ಇಲ್ಲಾಂದರೆ ಇದನ್ನು ಒಂದು 5ರಿಂದ 10 ನಿಮಿಷ ಈ ಥರ ಫ್ರೈ ಮಾಡ್ತಾಯಿದ್ರೆ ಸಾಕು, ಗಟ್ಟಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಸಕ್ಕರೆ ಎಲ್ಲ ನೀಟಾಗಿ ಇವಾಗ ಕರಗಿದೆ. ಇವಾಗ ಕೈ ಬಿಡ್ದೇ ಸ್ವಲ್ಪ ಚೆನ್ನಾಗಿ ತಿರುಗ್ತಾ ಇರಬೇಕು. ಎಲ್ಲೂ ಕೂಡ ಸ್ವಲ್ಪನೂ ಕೂಡ ತಳ ಹಿಡ್ದಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಅದೇನೇ ಕೂಡ ತಳೆ ಬಿಡ್ತಾ ಇದೆ ನೋಡಿ. ಇದು ಸ್ವಲ್ಪ ಗಟ್ಟಿಯಾಗೋ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇರೋಣ. ಇದನ್ನು ಬೆಲ್ಲದಲ್ಲೂ ಮಾಡ್ಬೋದು, ನಾನು ಸಕ್ಕರೆ ಯೂಸ್ ಮಾಡಿದ್ದೀನಿ ಇವತ್ತು. ಬೆಲ್ಲ ಹಾಕೋದ್ರಿಂದ ಇನ್ನೂ ಹೆಲ್ತಿಯಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ಉಂಡೆ ಉಂಡೆ ರೀತಿ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ತಿರಿತಾ ಇರಬೇಕು. ನಾವು ಎಷ್ಟು ಚೆನ್ನಾಗಿ ಈ ಥರ ತಿರಿತಾ ಇರ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಕೊಬ್ಬರಿ ಮಿಠಾಯಿ ಮಾತ್ರ. ಒಂದು ಸಲ ಮಾಡಿದ್ರೆ ನೀವೇ ಮಾಡ್ಕೋಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ಹೊರ್ಗಡೆ ನೀವು ತಗೊಳ್ಳೋದೇ ಇಲ್ಲ, ಮನೇಲೇ ಮಾಡ್ಕೊ ತಿಂತೀರ, ಅಷ್ಟು ಚೆನ್ನಾಗಿ ಬರುತ್ತೆ ಮಾತ್ರ. ನೋಡಿ, ಇವಾಗ ಈ ಹದದಲ್ಲಿದ್ದರೆ ಸಾಕು. ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ಸ್ಟವ್ನ ಆಫ್ ಮಾಡಿ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಯಾವುದಕ್ಕೆ ಬೇಕಾದ್ರೂ ಹಾಕೋಬೋದು. ಕೆಳಗಡೆ ಸ್ವಲ್ಪ ಬಟರ್ ಪೇಪರ್ ಇದ್ರೂ ಹಾಕೋಬೋದು. ನಾನು ಡೈರೆಕ್ಟು ಹಾಗೆ ಹಾಕ್ತಾಯಿದ್ದೀನಿ. ಬಟರ್ ಪೇಪರ್ ಹಾಕೋದ್ರಿಂದ ಪೀಸಸ್ ಎಲ್ಲ ನೀಟಾಗಿ ಬರುತ್ತೆ, ಹಾಗಾಗಿ ಯೂಸ್ ಮಾಡ್ಬೋದು. ನಾನು ಡೈರೆಕ್ಟ್ ಹಾಗೆ ಹಾಕ್ತಾಯಿದ್ದೀನಿ ಒಂದು ತಟ್ಟೆಗೆ. ನೋಡಿ, ಇವಾಗ ಸ್ವಲ್ಪ ಎಲ್ಲ ಕೈ ಅಂಟುತ್ತೈತಲ್ಲ, ಹಾಗಾಗಿ ನಾನು ಒಂದು ಚಿಕ್ಕ ಬಟ್ಲಿಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಮೇಲ್ಗಡೆ ಎಲ್ಲ ಸ್ವಲ್ಪ ನೈಸ್ ಮಾಡಿಕೊಡ್ತೀನಿ ಇವಾಗ. ನೋಡಿ, ಈ ಬಟ್ಲು ತಗೊಂಡಿದ್ದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಈ ಥರ ನೈಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಪೀಸಸ್ ಎಲ್ಲ ಸೂಪರಾಗಿ ಬರುತ್ತೆ. ಇವಾಗ ಇದು ಸ್ವಲ್ಪ ಇಲ್ಲಾಂದರೆ ಒಂದು 15ರಿಂದ 20 ನಿಮಿಷ ಇಡೋಣ. ಕಂಪ್ಲೀಟಾಗಿ ಇದು ತಣ್ಣಗಾಗಬೇಕು. ನೋಡಿ, ತಣ್ಣಗಾಗಿದೆ. ಇವಾಗ ಕಟ್ ಮಾಡ್ತಾ ಇದ್ದೀನಿ. ನೀವು ಯಾವ ಶೇಪ್ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನು ಬಾಕ್ಸ್ ಟೈಪ್ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗೆಲ್ಲ ಕಟ್ಟಿಂಗ್ ಆಗಿದೆ. ಪೀಸಸ್ ಎಲ್ಲ ನೀಟಾಗಿ ಬರ್ತಾಯಿದೆ ಮಾತ್ರ.
ಬಟರ್ ಪೇಪರ್ ಹಾಕಿದರೆ ನೀಟಾಗಿ ಬಂದ್ಬಿಡೋದು. ನಾನು ಇವಾಗ ಒಂದೊಂದೇ ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪೀಸಸ್ ಎಲ್ಲ ಎಷ್ಟು ಗಟ್ಟಿಯಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಮಾತ್ರ.
ನೋಡಿ ಇವಾಗ ಪೀಸಸ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಬಟರ್ ಪೇಪರ್ ಹಾಕಿದ್ರೆ ಇನ್ನೂ ಈಸಿಯಾಗಿ ಬರೋದು. ನಾನು ಬಟರ್ ಪೇಪರ್ ಹಾಕಿಲ್ಲ, ಅದು ಚೆನ್ನಾಗಿ ಬಂದಿದೆ. ನೋಡಿ ಹೇಗಾಗಿದೆ ಅಂತ. ಸಿಹಿ ಸಿಹಿಯಾದ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ.
ನೋಡಿ ಎಷ್ಟೆಲ್ಲ ಆಗಿದೆ ಅಂತ.
ನೋಡೋಕ್ಕಂತೂ ಸಖತ್ತಾಗಿದೆ.
2 ಕಪ್ಪು
ಟೇಸ್ಟ್ ಮಾಡೋಣ ಇವಾಗ.
ಕೊಬ್ಬರಿಯಿಂದ ಸಿಹಿ ಸಿಹಿಯಾದ ಕೊಬ್ಬರಿ ಮಿಠಾಯಿ ರೆಡಿ. ಬನ್ನಿ ಇವಾಗ ಟೇಸ್ಟ್ ಮಾಡಿ ನೋಡೋಣ ಹೇಗಾಗಿದೆ ಅಂತ ನೋಡೋಣ.
ಪೀಸಸ್ಸು ಅಷ್ಟೇ ಸಖತ್ತಾಗಿ ಬಂದಿದೆ. ನೋಡಿ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ ಪೀಸಸ್ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿದೆ. ಟೇಸ್ಟ್ ಮಾಡಿ ನೋಡೋಣ. ಸೂಪರಾಗಿದೆ ಮಾತ್ರ. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿದೆ. ಆ ಏಲಕ್ಕಿ ಫ್ಲೇವರ್ ಇದೆಲ್ಲ ಸೂಪರಾಗಿ ಬಂದಿದೆ ಫ್ರೆಂಡ್ಸ್ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ.
ಅಮ್ಮ ನನಗೆ ಸ್ವಲ್ಪ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಮೊಟ್ಟೆನ ಟೇಸ್ಟ್ ಮಾಡೋಣ. ಸೂಪರ್
ಸೂಪರಾಗಿ ಬಂದಿದೆ ಮಾತ್ರ.
ನಂಗೊಂದು ಸ್ವಲ್ಪ ತಿನ್ನಿಸಿ.
ನಾನು ಇದು ನೈಟ್ ಮಾಡ್ತಾ ಇರೋದು, ಹಾಗಾಗಿ ನಮ್ಮ ದೀಕ್ಷಾ ಕೂಡ ಇವಾಗ.
ಒಂದು ನಿಮಿಷ, ತುಂಬ ಸೂಪರಾಗಿದೆ ಅಮ್ಮ. Thank you.
Welcome.
Super.
ಕಡಿಮೆ ಸಾಮಗ್ರಿಗಳಲ್ಲಿ ಮಾಡ್ಕೋಬೋದು, ಮನೇಲೇ ಇರುವಂಥ ಸಾಮಗ್ರಿಗಳಲ್ಲಿ ಮಾಡಿರುವಂಥ ಕೊಬ್ಬರಿ ಮಿಠಾಯಿ. ತುಂಬಾ ಸಿಹಿ ಸಿಹಿಯಾದ ಕೊಬ್ಬರಿ ಮಿಠಾಯಿ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.